ಒಬ್ಬ ಗುರು ಇದ್ದ ಒಂದು ಊರಲ್ಲೇ. ಊರಿನ ಹೊರಗೆ ಒಂದು ಸುಂದರವಾದಂಥ ಆಶ್ರಮ. ಆ ಗುರುವಿಗೆ ಇಬ್ಬರು ಶಿಷ್ಯರಿದ್ದರು, ಬಹಳ ಒಳ್ಳೆಯವರು. ಒಂದು ಸಲ ಗುರು ಸಂತ, ಬಹಳ ದೊಡ್ಡ ಸಂತ, ಆತ ಇಬ್ಬರು ಶಿಷ್ಯರನ್ನ ಕರೆದು ಹೇಳ್ದ, ನಾನು ಕೆಲವು ವರ್ಷಗಳ ಕಾಲ ಈ ಭಾರತ ದೇಶದ ತುಂಬ ತಿರುಗಾಡಿ ಬರಬೇಕಾಗ್ಯದ, ನಾನು ಹೋಗ್ತೇನೆ, ನೀವಿಬ್ಬರೂ ಆನಂದವಾಗಿರಬೇಕು ನಾನು ಬರೋವರೆಗೆ ಅಂತ ಹೇಳಿದ. ಆವಾಗ ಅವರು ಶಿಷ್ಯರು ಆ ಗುರುವನ್ನು ಕೇಳಿದರು, ನಮಗೆ ತಮ್ಮ ಆಶೀರ್ವಾದ ಕೊಡಿ, ನಾವು ಚೆನ್ನಾಗಿ ಬದುಕ್ತೇವೆ ಇಲ್ಲೇ, ತಾವು ಬರೋದರ ದಾರಿ ಕಾಯ್ತಾ ಇರ್ತೇವೆ ಅಂತ ಹೇಳಿದರು. ಗುರು ಇಬ್ಬರಿಗೂ ಒಂದಿಷ್ಟು ಕಡಲೆ ಕೊಟ್ಟ, ಒಂದು ಬೊಗಸೆ ಬೊಗಸೆ, ಅದು ಆಶೀರ್ವಾದ ಅಂತ ಕೊಟ್ಟ. ಗುರುಗಳ ಆಶೀರ್ವಾದ. ಗುರುಗಳು ಹೋದರು, ಆಶ್ರಮದಲ್ಲಿ ಇಬ್ಬರು ವಾಸ ಮಾಡಿದ್ರು. ಒಂದು ಭಾಗದಲ್ಲಿ ಒಬ್ಬ ಶಿಷ್ಯ, ಇನ್ನೊಂದು ಭಾಗದಲ್ಲಿ ಇನ್ನೊಬ್ಬ ಶಿಷ್ಯ. ಇಬ್ಬರು ಎಷ್ಟು ಚಂದ ಬದುಕಿದವರು. ಒಬ್ಬ ಅದನ್ನೆಲ್ಲ ಗುರುಗಳ ಆಶೀರ್ವಾದ ಕೆಡಿಸಬಾರ್ದು, ಅದನ್ನು ಕಾಪಾಡಬೇಕು, ಅದು ನನ್ನನ್ನು ಕಾಪಾಡ್ತದೆ. ಗುರು ಹೋಗುವಾಗ ಹೇಳಿ ಹೋಗಿದ್ದ, ನೋಡು ಇದನ್ನು ನೀವು ಕಾಪಾಡ್ರಿ, ಇದು ನನ್ನ ಆಶೀರ್ವಾದ, ಇದು ಅನುಗ್ರಹ, ಇದನ್ನು ಕಾಪಾಡ್ರಿ, ಅದು ನಿಮ್ಮನ್ನು ಕಾಪಾಡ್ತದೆ ಅಂತ ಹೇಳಿ ಹೋಗಿದ್ದ. ಆವಾಗ ಒಬ್ಬ ಶಿಷ್ಯ ಯೋಚನಾ ಮಾಡಿದ, ಈ ಕಡಲೆಯ ಕಾಳುಗಳನ್ನು ನಾನು ಕಾಪಾಡಬೇಕು, ಕೆಡಿಸಬಾರದು. ಗುರುಗಳ ಆಶೀರ್ವಾದದ ಅದು ದ್ಯೋತಕ, ಅದು ಅಂಥ ಕಾಳುಗಳನ್ನು ಕೆಡಿಸಬಾರದಂತ ಚಲೋ ರೇಷ್ಮೆ ಬಟ್ಟೆಯಲ್ಲಿ ಸುತ್ತಿದ, ಒಂದು ಪೆಟ್ಟಿಗೆಯಲ್ಲಿ ಹಾಕಿದ, ಅದನ್ನು ಸುರಕ್ಷಿತವಾಗಿ ಇಟ್ಟ. ಪ್ರತಿದಿನ ಪೂಜೆ ಪ್ರಾರಂಭ ಮಾಡಿದ. ಒಳಗೆ ಆಶೀರ್ವಾದ, ಗುರುಗಳ ಆಶೀರ್ವಾದ, ಅದನ್ನು ಸರಿಯಾಗಿ ಇಟ್ಟಾನ. ಮೇಲೆ ರೇಷ್ಮೆಯ ವಸ್ತ್ರ, ಅದು ಪೆಟ್ಟಿಗೆಯೊಳಗೆ, ಬೆಳ್ಳಿಯ ಪೆಟ್ಟಿಗೆಯೊಳಗೆ ಇಟ್ಟದನ್ನು ಒಂದು ಜಗಲೆ ಕಟ್ಟಿ ಅದರ ಮೇಲೆ ಪೂಜೆ ಪ್ರಾರಂಭ ಮಾಡಿದ.
ದಿನ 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 ಅದಕ್ಕೆ ನೀರು ಹಾಕೋದು, ಅದಕ್ಕೆ ವಿಭೂತಿ ಹಚ್ಚೋದು, ಗಂಧ ಇಡೋದು, ಅದನ್ನು ಅದರ ಎದುರಿಗೆ ಕೂಡೋದು, ಧ್ಯಾನ ಮಾಡೋದು. ಅವು ಅಕ್ಷತೆ ಅದೇನು ಇದ್ದು ಅಲ್ಲ ಕಾಳುಗಳು, ಕಡಲೆಯ ಕಾಳುಗಳು, ಇದು ಆಶೀರ್ವಾದ, ಅನುಗ್ರಹ, ಇದು ನನ್ನನ್ನು ಕಾಪಾಡ್ತದ ಅಂತ ಧ್ಯಾನ ಮಾಡ್ತಿದ್ದ. ಇನ್ನೊಬ್ಬ ಶಿಷ್ಯ ಹಾಗೆ ಮಾಡಲಿಲ್ಲ. ಹೊರಗೆ ಹೋದ. ಸುತ್ತಮುತ್ತ ಅವಾಗಿನ ಕಾಲಕ್ಕೆ ಮುಕ್ತವಾದ ಭೂಮಿ ಬೇಕಾದಷ್ಟು. ಆತ ಕಾಳುಗಳನ್ನು ಹೋದ, ಒಂದಿಷ್ಟು ಮಡಿ ಮಾಡ್ದ, ಒಂದಿಷ್ಟು ಹೊಲ ಮಾಡ್ದ, ತಯಾರು ಸ್ವಚ್ಛ ಸುಂದರ ಹೊಲ ಮಾಡ್ದ, ಅಲ್ಲಿ ಹಾಕಿದ. ಅದು ಬೆಳಿ ಬಂತು. ಅದನ್ನು ಮತ್ತೆ ಬಿತ್ತಿದ. ವಿಶಾಲ ಹಾಗೆ ಬೆಳೆಸ್ತಾ ಬೆಳೆಸ್ತಾ ಹೋದ. ಒಂದು ಎಕರೆ ಆಯಿತು, ಎರಡು ಎಕರೆ ಆಯಿತು, ಹತ್ತು ಎಕರೆ ಆಯಿತು. ಕಾಳುಗಳನ್ನು ಬೆಳೆಸ್ತಾನೆ ಇದ್ದ. ಏನು ಧಾನ್ಯ ಧಾನ್ಯ, ಒಂದು ದೊಡ್ಡ ಗೋಡಾವನು ಕಟ್ಟಿದ್ದ, ಅದರಲ್ಲಿ ಹಾಕಿಬಿಟ್ಟಿದ್ದ. ವರುಷ ವರುಷ ಏನು ಸಂಗ್ರಹಿಸ್ತಿದ್ದ, ಜನರಿಗೆಲ್ಲ ಹಂಚೋದು. ಹೊಸ ಹೊಸ ಧಾನ್ಯ ಬರ್ತಿತ್ತು. ಇಡೀ ಊರೆಲ್ಲ ಆತನ ಅನುಗ್ರಹವನ್ನು ಅನುಭವಿಸ್ತಾ ಇದ್ರು. ಕಡಲೆ ಆ ಊರಲ್ಲಿ ಒಬ್ಬ ಮನುಷ್ಯ ಇರಲಿಲ್ಲ, ಒಂದು ಮನೆ ಇರಲಿಲ್ಲ, ಎಲ್ಲಿ ಈ ಶಿಷ್ಯನ ಕಡಲೆ ಹೋಗಿರಲಿಲ್ಲ. ಹಂಗ ಹಂಚಿದ್ದ. ಇಡೀ ಊರಿಗೂರ ಕೃತಜ್ಞತೆಯಿಂದ ತಲೆ ಬಾಗಿಸ್ತಿತ್ತು. ಎಂಥ ಶಿಷ್ಯ, ಎಂಥ ಗುರು, ಏನಿದೆಲ್ಲ. ಇವ ಮೊದಲನೇ ಶಿಷ್ಯ ಇವನಿಗೆ ಹೇಳ್ದ, ನೀನು ಹಾಳು ಮಾಡಿಬಿಟ್ಟಿಯೋ, ಅವರು ಕೊಟ್ಟಿದ್ದು ಹೋಗೇ ಬಿಡ್ತಲ್ಲ ಅಂತ. ನಾನು ಹೆಂಗೆ ಕಾಪಾಡೇನಿ, ಅವ್ರೇನು ಹಸ್ತದಿಂದ ಕೊಟ್ಟಾರ ಅದನ್ನ ಕೆಡಿಸಿಲ್ಲ, ಹಾಗ ಇಟ್ಟೇನಿ, ನಿನ್ನ ಜೀವನ ಹಾಳಾತು ಅಂದ ಮೊದಲನೇದವ. ಎರಡನೇದವ ಅಂದ, ಹಾಳಾದ್ರೆ ಆಗಲಿ ಬಿಡು, ಇಷ್ಟು ಜನ ಸಂತೋಷ ಪಟ್ಟಾರಲ್ಲ, ಉಂಡಾರ ತಿಂದಾರ, ನಾಲ್ಕು ಕಾಳುಗಳು ಹೋಗಿ ಈಗ ಲಕ್ಷ ಲಕ್ಷ ಕಾಳುಗಳಾಗ್ಯಾವ, ಇದು ನನಗೆ ಸಂತೋಷ ಕೊಟ್ಟದ, ಇದು ನನಗೆ ಸಂತೋಷದ ರೂಪದ ಅನುಗ್ರಹ ದೇವ ಗುರುವಿನದು ಅಂದ. ಗುರುಗಳು ಬಂದರು. ಒಂದು ಹತ್ತು ಹದಿನೈದು ವರ್ಷದ ನಂತರ ಗುರುಗಳು ಬಂದರು. ಬಂದು ಇಬ್ಬರು ಶಿಷ್ಯರು ಅವ್ರನ್ನ ಹೋಗಿ ಸ್ವಾಗತಿಸಿದರು. ಗುರುಗಳು ಕೂತ್ಕೊಂಡ್ರು. ಅವಾಗ ಕೇಳಿದರು, ನಾನು ಕೊಟ್ಟ ಅನುಗ್ರಹ ಆಶೀರ್ವಾದ ಏನೇನು ಮಾಡಿರಪ್ಪ, ರಕ್ಷಣಾ ಮಾಡಿದರೆ ಏನು ಅಂತ ಕೇಳ್ದ. ಅವಾಗ ಮೊದಲನೇ ಶಿಷ್ಯ ಗುರುಗಳನ್ನ ನಮಿಸಿ ಒಳಗೆ ಕರ್ಕೊಂಡು ಹೋಗಿ, ಬರ್ರಿ ಗುರುಗಳೇ, ಒಂದೀಟೂ ಕೆಡಿಸಿಲ್ಲ, ಎಷ್ಟು ಚೆನ್ನಾಗಿ ರಕ್ಷಣಾ ಮಾಡಿದೇನೆ, ಒಂದು ಕಾಳ ಕೆಡಿಸಿಲ್ಲ, ಹೇಗದ ಹಾಗೆ, ನಾನು ತಿಂದಿಲ್ಲ, ಕೊಟ್ಟಿಲ್ಲ, ಸರಿಯಾಗಿಟ್ಟೇನಿ ಸುರಕ್ಷಿತವಾಗಿ. ಅಷ್ಟೇ ಅಲ್ಲ, ನಿಮ್ಮ ಅನುಗ್ರಹದ ಕಾಳುಗಳನ್ನು ದಿನವೂ ಮೂರು ಮೂರು ವೇಳೆ ಅದನ್ನು ಪೂಜಾ ಮಾಡೇನಿ ಅಂದ. ಅವಾಗ ಗುರುಗಳು ತೆಗಿಯಪ್ಪ ಅಂತ ತೆಗೆಸಿದರು. ಪೆಟ್ಟಿಗೆ ಬಿಚ್ಚಿದ, ಒಳಗ ಅದನ್ನ ಬಟ್ಟೆ ಬಿಚ್ಚಿಸಿದ, ಒಳಗೆ ನೋಡ್ದ, ಕಾಳುಗಳೆಲ್ಲ ಪುಡಿ ಪುಡಿಯಾಗಿದ್ದು ಹುಳ ಹತ್ತಿತ್ತು. ಕಾಳುಗಳಿರಲಿಲ್ಲ, ಹುಡಿ ಹುಡಿಯಾಗಿತ್ತು. ಅವಾಗ ಗುರು ಹೇಳ್ದ, ನನ್ನ ಅನುಗ್ರಹವನ್ನು ಹುಡಿ ಮಾಡಿಬಿಟ್ಟಿ, ನನ್ನ ಅನುಗ್ರಹವನ್ನ ಹಾಳು ಮಾಡಿಬಿಟ್ಟಿ. ಏನಾಯಿತು ಅಂದ್ರೆ ಬರಿದ ಆಯಿತು. ಹದಿನೈದು ವರ್ಷ ನೀನು ರಕ್ಷಣಾ ಮಾಡಿ ನಿನ್ನ ಜೀವನವನ್ನು ಬರಿದು ಮಾಡಿಕೊಂಡಿ. ಎರಡನೇ ಶಿಷ್ಯನ ಕೇಳಿದರು, ನೀ ಏನು ಮಾಡದಿ ತೋರಿಸು ಅಂದ್ರು. ಆತ, ಗುರುಗಳೇ ಇಲ್ಲಿ ತೋರಿಸ್ಲಿಕ್ಕಾಗೋದಿಲ್ಲ, ಅಲ್ಲಿ ನಂದು ನೋಡಬೇಕಾಗಿದ್ರೆ ನೀವು ಹೊರಗೆ ಬರಬೇಕಾಗ್ತದೆ ಅಂತ. ಗುರುಗಳನ್ನ ಹೊರಗೆ ಕರ್ಕೊಂಡು ಹೋದ. ಹತ್ತು ಅದ ಇಪ್ಪತ್ತು ಎಕರೆ ಭೂಮಿ ಈಗ ಸ್ವಚ್ಛ ಸುಂದರ ಹಚ್ಚ ಹಸಿರಾಗಿ ಬೆಳೆದತ್ತು, ಕಡಲೆಯ ಬೇಳೆ ಇದು ಬೆಳೆ ಬೆಳೆದತ್ತು. ಗುರುಗಳೇ, ಇದು ನಿಮ್ಮ ಅನುಗ್ರಹ, ನಿಮ್ಮ ಅನುಗ್ರಹ, ನೀವು ಕೊಟ್ಟದ್ದು ಬೊಗಸೆ, ಇಲ್ಲಿ ಬಂದದ್ದು ಟನ್ ಟನ್. ಈ ಭಾಗದ ಜನ ಪ್ರತಿಯೊಬ್ಬರ ಮನೆಯೊಳಗ ನಿಮ್ಮ ಅನುಗ್ರಹ. ನಾನು ಅಷ್ಟೇ ಅಲ್ಲ, ಇಡೀ ಊರಿನವರೆಲ್ಲ ನಿಮ್ಮ ಅನುಗ್ರಹವನ್ನು ಅನುಭವಿಸ್ಯಾರ, ಉಂಡಾರ, ತಿಂದಾರ, ಸಂತೋಷವನ್ನ ಪಟ್ಟಾರ. ಇದು ತಮ್ಮ ಅನುಗ್ರಹದ ಪರಿಣಾಮ ಅಂದ ಒಬ್ಬ. ಕಾಳುಗಳು ಅದನ್ನ ಬಳಸೋ ರೀತಿ ಎರಡ ರೀತಿ. ಹಾಗ ಜೀವನ ಅನ್ನೋದು ದೇವ ಕೊಟ್ಟಂಥ ಕಾಣಿಕೆ ಇದು. ಇದನ್ನ ಹಿಂಗೂ ಬಳಸಬಹುದು, ಹಾಗೂ ಬಳಸಬಹುದು.
ಬಳಸಿದರೆ ತನಗೂ ಉಪಯೋಗ ಆಗಲಿಕ್ಕ ಹಾಗೂ ಈ ಜೀವನವನ್ನು ಬಳಸಬಹುದು. ಆ ಬಳಿಕ ಬಳಸಿದರೆ ಜಗತ್ತಿಗೆ ಲಾಭ ಆಗಬಹುದು. ಹಂಗ ಬದುಕನ್ನು ಬಳಸಬಹುದು. ಬದುಕಿನ ಕ್ಷಣ ಕ್ಷಣ ಅನ್ನುವೇ ಕಾಳುಗಳು. ಒಂದೊಂದು ಕ್ಷಣ ಒಂದು ಕಾಳು. ಇಂಥ ಸಾವಿರಾರು ಕಾಳುಗಳನ್ನು ನಿಸರ್ಗ ನಮಗೆ ಕೊಟ್ಟಿದೆ, ದೇವ ನಮಗೆ ಕೊಟ್ಟಿದಾನ. ಇಂಥ ಕಾಳುಗಳನ್ನು ಕಟ್ಟಿ ಇಟ್ಟು ಪೂಜಿಸಿ ಬಳಸದೆ ಹಾಳು ಮಾಡಬಾರದು ಅಷ್ಟೆ. ಅವುಗಳನ್ನು ಬಳಸಬೇಕು, ಭೂಮಿಯಲ್ಲಿ ಹಾಕಬೇಕು, ಬೆಳೆ ಬೆಳಿಬೇಕು, ಜೀವನದ ಬೆಳೆಯನ್ನು ಬೆಳಿಬೇಕು. ಯಾವ ಬೆಳೆ? ಸಂತೋಷದ ಬೆಳೆ ಬೆಳಿಬೇಕು. ಅದನ್ನು ಎಲ್ಲರಿಗೂ ಹಂಚಿಕೋಬೇಕು. ಜಗತ್ತೆಲ್ಲ ಸಂತುಷ್ಟವಾಗಿರಬೇಕು. ಹಾಗೆ ನನ್ನ ಜೀವನವನ್ನು ಸಾಗಿಸಬೇಕು. ಅದಕ್ಕೆ ಬದುಕಿನ ಸಾರ್ಥಕತೆ ಅಂತ ಕರೆಯೋದು. ಹಾಗೆ ನಾವು ಬಾಳೋದದು. ಬದುಕು ಅಷ್ಟಮೂಲ್ಯ, ಅಷ್ಟು ಅದು ಪವಿತ್ರ. ಯಾಕೆ? ನಿಸರ್ಗ ದೇವನಿಂದ ಬಂದಂಥ ಅನುಗ್ರಹದ ರೂಪ ಅದು. ಅನುಗ್ರಹ ಅಂಥದನ್ನು ಕೆಡಿಸಬಾರದು, ಅದನ್ನು ಸರಿಯಾಗಿ ಬಳಸೋದದ. ದೇಹ ಅದ, ಮಾತದ, ಮನಸ್ಸದ, ಬುದ್ಧಿಯದ, ಕಲ್ಪನಾ ಸಾಮರ್ಥ್ಯ ಅದ, ಇಲ್ಲವೇನು ಏನೆಲ್ಲ ಅದ. ಇವುಗಳನ್ನು ಇವೇ ಕಾಳುಗಳು ಚೆನ್ನಾಗಿ ಬಾಳ ಬಳಸಬೇಕು. ಇಲ್ಲಿರುವಂಥ ಕ್ಷಣ ಕ್ಷಣ ಅವು ಕಾಳಿನ ರೂಪ ಬಳಸೋದದ. ಕಾಳುಗಳನ್ನು ಚೆಲ್ಲಾಡಬಾರದು, ಕಾಳುಗಳನ್ನು ಹಾಳು ಮಾಡಬಾರದು, ನಿರುಪಯುಕ್ತಗೊಳಿಸಬಾರದು. ಕಾಳುಗಳನ್ನು ಬಿತ್ತಬೇಕು, ಬೆಳಿಬೇಕು. ಹಾಗ ಜೀವನವನ್ನು ಸಾಗಿಸೋದಕ್ಕೆ ಅಧ್ಯಾತ್ಮ ಸಾಧನೆ ಅಂತ ಕರೀತಾರ. ನಾವು ಮಾಡೋದು ಹೇಗೆ ತಂದೆ ಕೊಟ್ಟಂಥ ಭೂಮಿಯಲ್ಲಿ ಸಂಪತ್ತನ್ನು ಮಾಡ್ತೇವೆ, ನಾವು ಸಿರಿವಂತರಾಗ್ತೇವೆ. ಹಾಗ ದೇವ ಕೊಟ್ಟಂಥ ಸಂಪತ್ತನ್ನು ಬೆಳೆಸಬೇಕು, ಅದನ್ನು ಶ್ರೀಮಂತ ಮಾಡಬೇಕು ಜೀವನವನ್ನು. ಅದು ಜೀವನದ ಉದ್ದೇಶ. ಅದಕ್ಕೆ ಒಬ್ಬ ಸಂತ ಹೇಳ್ತಾನೆ, ನಾವು ಬದುಕಬೇಕು, ಬದುಕಿನ ಉದ್ದೇಶ ಏನು ಅದನ್ನು ಸರಿಯಾಗಿ ತಿಳ್ಕೊಂಡಿರಬೇಕು. ಬದುಕಿನ ಉದ್ದೇಶ ಏನು? ಎರಡು ಬದುಕಿನ ಉದ್ದೇಶಗಳು. ಒಂದು, ಮನಸ್ಸು ಸ್ವತಂತ್ರವಾಗಿರಬೇಕು, ಅಂದ್ರೆ ನಿಶ್ಚಿಂತ ನಿರಾಮಯವಾಗಿರಬೇಕು.
ಎರಡನೇದ್ದು ಬದುಕು ಪ್ರಶಾಂತವಾಗಿರಬೇಕು. ಮೊದಲನೇದ್ದು ನಿಶ್ಚಿಂತವಾಗಿರಬೇಕು, ಎರಡನೇದ್ದು ಪ್ರಶಾಂತವಾಗಿರಬೇಕು, ಸ್ವತಂತ್ರವಾಗಿರಬೇಕು, ಪ್ರಶಾಂತವಾಗಿರಬೇಕು. ಮನಸ್ಸು ಯಾವುದರಲ್ಲಿಯೂ ಸಿಕ್ಕು ಹಾಕಿಕೊಂಡಿರಬಾರದು. ಅದು ಸ್ವಾತಂತ್ರ್ಯ, ಅದು ಸ್ವಾತಂತ್ರ್ಯ. What is the aim of life? It is peace and freedom. ಏನದು ಜೀವನದ ಉದ್ದೇಶ? ಎರಡು, ಪೀಸ್ ಅಂಡ್ ಫ್ರೀಡಮ್. ಮೊದಲನೇದ್ದು ಮನಸ್ಸು ಸ್ವತಂತ್ರ, ಮನಸ್ಸೆಲ್ಲ ಹಗರ ಹಗರ ಆಗಿರಬೇಕು. ಎರಡನೇದ್ದು ಶಾಂತಿಯನ್ನು ಅನುಭವಿಸ್ತಾ ಇರಬೇಕು. ಇವೆರಡೂ ಬಹಳ ಮಹತ್ವದ ಸಂಗತಿಗಳು, ಬಹಳ ಮಹತ್ವದ ಸಂಗತಿಗಳು. ಇಂಥವುಗಳನ್ನು ಪಡೆಯಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕಲ್ಲ, ಅದೇ ಸಾಧನ. ಸಂತರ ಜೀವನವನ್ನು ನಾವು ನೋಡ್ತೇವೆ. ಪಾಶ್ಚಿಮಾತ್ಯ ಸಂತರು, ಪೌರ್ವಾತ್ಯ ಸಂತರು ಈ ಜಗತ್ತಿನಲ್ಲಿ ಏನು ಬಾಳಿ ಬದುಕಿ ಹೋದರೋ ಅವರು ಮಾಡಿದ್ದೇನು, ಅವರು ಮಾಡಿದ್ದೇನು? ಬಹಳ ದೊಡ್ಡ ಕೆಲಸ ಮಾಡಿದರು, ಆದರೆ ಬಹಳ ದೊಡ್ಡ ಕೆಲಸ ಏನಲ್ಲ. ಏನು ಮಾಡಿದರು ಅಂದರೆ ಚೆಂದಾಗಿ ಚೆಂದಾಗಿ ಮನಸ್ಸನ್ನು ಹಗರಾಗಿ ಇಟ್ಟುಕೊಂಡು ಶಾಂತಿಯನ್ನು ಅನುಭವಿಸಿದರಷ್ಟೆ. ಯಾವುದರ ಹಿಂದೆ ಹರಿಲಿಲ್ಲ, ಎಲ್ಲಿದ್ರೂ ಅಷ್ಟು ಪ್ರಶಾಂತವಾಗಿದ್ದರು. ಒಬ್ಬ ಆ್ಯಂಟಿಸ್ಥೆನಿಸ್ ಅಂತ ಒಬ್ಬ ಸಂತಾಗಿ ಹೋದ ಗ್ರೀಕ್ ದೇಶದೊಳಗೆ ಎರಡು ಸಾವಿರದ ನಾಲ್ಕು ನೂರು ವರ್ಷಗಳ ಹಿಂದೆ. ಒಬ್ಬ ಶ್ರೇಷ್ಠ ಸಂತ ಆ್ಯಂಟಿಸ್ಥೆನಿಸ್ ಬಹಳ ದೊಡ್ಡ ವ್ಯಕ್ತಿಯಾಗಿ ಹೋದ. ಆತ ಒಂದು ಸಣ್ಣ ಕುಟೀರವನ್ನು ಕಟ್ಟಿಕೊಂಡು ಅದರಲ್ಲಿ ವಾಸ ಮಾಡ್ತಾ ಇದ್ದ. ಆತನ ಶಿಷ್ಯ ವರ್ಗ ಬಹಳ ಸಾದಾ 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 ಅದು ಗುಡಿಸಲ, ಅಲ್ಲಿ ಒಂದು ನಾಲ್ಕು ಸಾಮಾನುಗಳು. ಆದರೆ ಆ ಆ್ಯಂಟಿಸ್ಥೆನಿಸ್ ಮನುಷ್ಯ ಸುತ್ತ ಮುತ್ತ ಎಲ್ಲ ಕಡೆ ಎಲ್ಲೆಲ್ಲಿ ಹೋಗ್ತಿದ್ದ ಅಲ್ಲಿ ನಗುವನ್ನು ಬೀರ್ತಿದ್ದ, ಸಂತೋಷವನ್ನು ಹರುತ್ತಿದ್ದ. ಸಾಕ್ರೆಟಿಸು ಜ್ಞಾನವನ್ನು ಹರುತ್ತಿದ್ದ, ಆ್ಯಂಟಿಸ್ಥೆನಿಸ್ ಸೌಖ್ಯ ಜ್ಞ ಸಂತೋಷವನ್ನು ಹರುತ್ತಿದ್ದ, ಸಮಾಧಾನವನ್ನು ಹರುತ್ತಿದ್ದ. ಇಬ್ಬರೂ ಮಹಾನುಭಾವರು. ಒಬ್ಬರು ಬಹಳ ಹಿಂದೆ, ನಂತರ ಒಂದು ನೂರು ವರ್ಷದ ನಂತರ ಬಂದ ಆ್ಯಂಟಿಸ್ಥೆನಿಸ್.
ಅವಾಗ ಒಬ್ಬ ಮನುಷ್ಯ ಕೇಳ್ದ, ಏನು ಮಹಾನುಭಾವರೇ, ನಿಮ್ಮನ್ನ ನೀವೆಲ್ಲ ಇಷ್ಟೆಲ್ಲ ಈ ಊರನ್ನೆಲ್ಲ ಸಂತೋಷ ಪಡಿಸಿರಿ, ಎಲ್ಲರೂ ಸಂತೋಷವಾಗಿ ಬಾಳಿ ಬದುಕ್ತಾ ಇದ್ದಾರ, ಇದನ್ನು ಕಲಿಸಿದವರೆಲ್ಲ ನೀವಂತ ಹೇಳ್ತಾ ಇದ್ದಾರ, ನಿಮ್ಮನ್ನು ನೋಡಿದರೆ ಎಷ್ಟು ಆನಂದ ಆಗ್ತದೆ, ಹಂಗ ಆನಂದವಾಗಿ ಇರುವವರು ನೀವು. ಆದರೆ ನಿಮ್ಮ ಮನೆ ನೋಡಬೇಕಂತ ನಾನು ಬಂದೆ, ಆದರೆ ಏನು ಮಹಾನುಭಾವರೇ ಗುಡಿಸಲದಾಗದಿರಲ್ಲ ಅಂದ. ಒಳಗೆ ಒಕ್ಕ ನೋಡಿದರೆ ಒಂದು ಚಾಪೆ, ಒಂದೆರಡು ಗಡಿಗೆ, ಎರಡು ಬಟ್ಟೆ ಬಿಟ್ರೇನಿಲ್ಲ, ಇಷ್ಟರೊಳಗ ಇಷ್ಟು ಸಂತೋಷದಿರಲ್ಲ, ಇದೆ ಹಂಗ ಅಂದ. ಆಶ್ಚರ್ಯ ಆಯ್ತು ಅವನಿಗೆ. ಏನಾದರೂ ಬೇಕಲ್ಲ ಮನುಷ್ಯನಿಗೆ ಆನಂದ ಆಗಬೇಕಾದ್ರೆ, ಈಗ ನಿಮ್ಮ ಮುಖದ ಮ್ಯಾಲ ಕಳಿ ಬರಬೇಕಾದ್ರೆ ಕಿಶದಾಗ ಹಣ ಬೇಕಲ್ಲ, ಇಲ್ಲವೇನು? ಚಲೋ ಒಂದು ಮನಿ ಬೇಕಾಗ್ತದೆ, ಮನ್ಯಾಗ ಸಂಪತ್ತ ಬೇಕಾಗ್ತದೆ. ಎಲ್ಲ ಇತ್ತು ಅಂದ್ರೆ ಮುಖದ ಮ್ಯಾಲ ಪ್ರಸನ್ನತ ಇರ್ತದೆ. ಹಳೆ ಮನಿ, ಮನ್ಯಾಗ ಏನು ಸಾಮಾನಿಲ್ಲ, ಉಣ್ಣಾಕ ತಿನ್ನಾಕಷ್ಟು ಬಿಟ್ಟರೆ ಬೇರೆ ಯಾವುದಿಲ್ಲ. ಇಂಥ ಮನುಷ್ಯ ಆನಂದವಾಗಿ ಊರಾಗ ತಿರುಗಾಡ್ತಾನಂದ್ರೆ ಆಶ್ಚರ್ಯಲ್ಲೇ. ಅವಾಗ ಸಂತ ಆಂಟಿಸ್ಥೆನಿಸ್ ಹೇಳ್ತಾನೆ, with these few things I have become the happiest man. ಏನ್ ಚಲೋ ಮಾತು ಹೇಳ್ತಾನೆ. I need not much, I need not much, that is my richness. ಏನ್ ಚಂದ ಮಾತು ಹೇಳ್ತ. With these few things I have become the happiest man in the whole of Athens ಅಂದ. ಈ ಮಹಾನಗರದಲ್ಲಿ ನನ್ನಷ್ಟು ಸಂತೋಷಿ ಯಾರೂ ಇಲ್ಲ. ಯಾಕೆ? ನಾನು ಕಲಿತದೇನೆ ಸಣ್ಣ ಪುಟ್ಟ ವಸ್ತುಗಳೊಂದಿಗೆ ಆನಂದವಾಗಿ ಬದುಕೋದು ಹೇಗೆ ಅನ್ನೋದನ್ನು ಕಲಿತು ಬಿಟ್ಟೇನೆ. With these few things, ಇದೇನು ಸ್ವಲ್ಪ ಅದಾವ ಇಲ್ಲಿ ವಸ್ತುಗಳು, ಹಾಸಾಕ್ ಒಂದಿಷ್ಟದ, ಹೊದ್ಯಾಕ್ ಒಂದಿಷ್ಟದ, ಇರಾಕ್ ಒಂದಿಷ್ಟು ಗುಡಿಸಲದ, ನೀರಿಗಾಗಿ ಒಂದು ಪಾತ್ರೆ, ಅನ್ನಕ್ಕಾಗಿ ಇನ್ನೊಂದು ಪಾತ್ರೆ, ಒಂದು ಸಣ್ಣದೊಂದು ಹರವೆ ಆಯ್ತು. ಇಷ್ಟರೊಳಗೆ ನಾನು ಎಂಥ ಸುಂದರ ಜೀವನ ಕಟ್ಟಿಕೊಂಡೇನಿ. ಅದ ಮಜಾ. With these few things I have become the happiest man.
I need not much. ಅಷ್ಟೇ ಅಲ್ಲ, ನನ್ನ ಶ್ರೀಮಂತಿಕೆಯ ಮೂಲ ಏನು ಅಂದರೆ ನನಗೇನು ಬಹಳ ವಸ್ತುಗಳು ಬೇಕಾಗೋದಿಲ್ಲ, ಬಹಳ ವಸ್ತುಗಳು ಬೇಕಿಲ್ಲ. ಇದ ಸೂತ್ರ, ಸಂತೋಷದ ಸೂತ್ರ, ಸ್ವಾತಂತ್ರ್ಯದ ಸೂತ್ರ. ಇವು ಇದು ಒಂದು. ಏನು ಅಂದರೆ ಎಷ್ಟು ವಸ್ತುಗಳು ಅದಾವ ಅಷ್ಟ್ರಾಗ ಆನಂದವಾಗಿ ಬದುಕೋದನ್ನ ಕಲ್ತೇನೆ. ಕಡಿಮೆ ವಸ್ತುಗಳಲ್ಲಿ ಹೆಚ್ಚು ಸಂತೋಷ ಪಡೋದೇ ನನ್ನ ಸಂಶೋಧನಾ. ನಾನು ಅದನ್ನು ಹರಿವಿದೇನೆ. ಜನರು ಬದುಕಬೇಕು, ಜನ ಸಂತೋಷಿಯಾಗಿ ಬದುಕಬೇಕು, ಅವ್ರಿಗೆ ಕೊರತೆಯಾಗಬಾರದು. ಆದರೆ ಕೊರತೆ ಯಾವಾಗಲೂ ಇರಬಾರದು. ಎಷ್ಟು ಚಂದ ಮಾತ ಹೇಳ್ತಾನೆ ಆಂಟಿಸ್ಥೆನಿಸ್. ಕೊರತೆ ಯಾವಾಗಲೂ ಇರಬಾರದು, ಕೊರತೆಯಾಗಬಾರದು, ಕೊರತೆ ಯಾವಾಗಲೂ ಇರಬಾರದು. ಏನಾದರೂ ಕೊರತೆ ಆಯಿತು ಅಂದರೆ ಅದು ಹಾಗೇ ಉಳಿಬಾರದು, ಅದು ಮುಗೀಬೇಕು. ಹಸುವಾಯಿತು, ಕೊರತೆ, ಉಂಡ, ಹೋಯ್ತು. ನೀರಡಿಕೆಯಾಯಿತು, ಕೊರತೆ, ಕುಡ್ದ, ಮುಗಿತು. ಹಾಗ ಎಂದ ಸಂಪತ್ತು ಇಷ್ಟು ಬಂತು, ಕೊರತೆಯಾಗಿತ್ತು, ಇಷ್ಟು ಬಂತು, ಮುಗಿತು. ಆದರೆ ಕೊರತೆ ಖಾಯಮಾಗಿ ಉಳಿಬಾರದು. ನೂರಾದರೂ ಮುಗಿಲಿಲ್ಲ, ಸಾವಿರಾದರೂ ಮುಗಿಲಿಲ್ಲ, ಲಕ್ಷ ಆದರೂ ಮುಗಿಲಿಲ್ಲ, ಕೊರತೆ ಹಂಗ ಹೆಚ್ಚಾಕೋತು ಹೋಯ್ತು ಅಂದ್ರೆ ಬಡತನ ಹೆಚ್ಚಾಗ್ತದೆ, ಸಂತೋಷ ಕಡಿಮೆಯಾಗ್ತದೆ. They are inversely related. ಒಂದು ಹೆಚ್ಚಾಯಿತು ಅಂದ್ರೆ ಒಂದು ಕಡಿಮೆ ಆಗ್ತದೆ. ಕೊರತೆಯ ಭಾವ ಹೆಚ್ಚಾದಂತೆ ಸುಖದ ಪ್ರಮಾಣ ಕಡಿಮೆಯಾಗ್ತದೆ. ಕೊರತೆಯ ಭಾವ ಕಡಿಮೆಯಾದಂತೆ ಸುಖದ ಭಾವ ಹೆಚ್ಚಾಗ್ತದೆ. ಇದನ್ನ ಗಮನಿಸಿ ನಾನು ಈ ಊರನ್ನೆಲ್ಲ ಸೌಖ್ಯಪಡಿಸಿ ಬಿಟ್ಟಿದ್ದೇನೆ, ಎಲ್ಲರೂ ಆನಂದ ಪಡ್ತಾ ಇದ್ದಾರೆ, ಇದ್ದದ್ದರಾಗ ಮಜಾದಾಗದಾರ ಜನ. ಕಲಿಬೇಕು ಮನುಷ್ಯ. ಆಂಟಿಸ್ಥೆನಿಸ್ ಬಹಳ ಸುಂದರ ಈ ಮಾತನ್ನಾಡಿದ. ಅವನನ್ನು ಬಹಳ ನೆನೆಸಿಕೋತಾರೆ ಜಗತ್ತಿನಲ್ಲಿ, ಬಹಳ ನೆನೆಸ್ತಾರೆ. ವಿತ್ these few things, ಇಷ್ಟ ವಸ್ತುಗಳು ನನ್ನ ಕೋಣಿಯೊಳಗೆ, ಇಷ್ಟರಾಗ ನಾನು ಎಷ್ಟು ಮಜಾದಾಗದೇನಿ ಅಂತ.
ಎಷ್ಟ್ರಾಗಿ ಎಷ್ಟು ಮಜಾದಾಗದೆ. ನಮ್ಮದು ಹಂಗೆ ಆಗೋದಿಲ್ಲ. ಏನು ಸಾಮಾನ ತಂದರೂ ಮುಗಿಲಿಲ್ಲ, ಮುಗಿಯೋದಿಲ್ಲ. ಇದು ಮಜಾ. ಎಷ್ಟ ಬಂದರೂ ಸಹಿತ ಮತ್ತ ಕೊರತೆಯ ಭಾವ ಶುರುವಾಗ್ತದಲ್ಲ. ಕೊರತೆಯ ಭಾವ ಮನಸ್ಸಿನಲ್ಲಿ ಇತ್ತು ಅಂದರೆ ನಾವು ಲಕ್ಷಾಧೀಶರಾಗಲಿ, ಕೋಟ್ಯಾಧೀಶರಾಗಲಿ, ಅಬ್ಜಾಧೀಶರಾಗಲಿ, ನಾವು ಮುಖದ ಮೇಲೆ ಪ್ರಸನ್ನತೆಯನ್ನು ರಕ್ಷಿಸಿಕೊಳ್ಳಲಿಕ್ಕಾಗೋದಿಲ್ಲ. ಇದು ಆ್ಯಂಟಿಸ್ಥೆನಿಸ್. ನಮ್ಮ ದೇಶದ ಸಂತರ ಹೇಗೋ ಅಲ್ಲಿ ಒಬ್ಬ ಸಂತ, ಆತ ಎರಡು ಸೂತ್ರಗಳನ್ನು ಕೊಟ್ಟ. ಬಹಳ ಸುಂದರ ಸೂತ್ರಗಳು. ಕೊರತೆಯಾಗಬಾರ, ಕೊರತೆ ಇದ್ದರೆ ಕೊರತೆ ತುಂಬಬೇಕು, ಆದರೆ ಖಾಯಂ ಕೊರತೆಯ ಭಾವ ಇರಬಾರದು, ಖಾಯಂ ಇರಬಾರದು. ಸಿರಿವಂತಿಕೆ ಅಂದರೆ ಬಹಳ ಬೇಕಿಲ್ಲ ಅನ್ನುವ ಭಾವ, ಅದು ಸಂಪತ್ತು, ಅದು ಸಿರಿವಂತಿಕೆ. ಮತ್ತು ಎಷ್ಟು ಅದಾವ ವಸ್ತುಗಳು ಅಷ್ಟೇ ವಸ್ತುಗಳ ಮೂಲಕ ಅದ್ಭುತ ಜೀವನವನ್ನು ಕಟ್ಟಿಕೋಬೇಕು. ಒಂದು ಸಣ್ಣ ಬೀಜ, ಬಹಳ ಚಿಕ್ಕ ಬೀಜ, ಅದು ದಾರಿಯೊಳಗೆ ಬಿದ್ದಿತ್ತು. ಅದನ್ನು ಜನ ತುಳಿದು ಹೋಗ್ತಿದ್ರು. ಒಂದು ದಿವಸ ಒಬ್ಬ ಹಿಂಗೆ ಹೋಗುವಾಗ ಅದು ಕಣ್ಣಿಗೆ ಕಂಡತು. ಅದನ್ನು ಕೈಗೆ ಎತ್ತುಕೊಂಡ. ಅವಾಗ ಬೀಜ ಹೇಳ್ತು, ಮಹಾನುಭಾವ, ಬಹಳ ಸಂತೋಷ ಆಯಿತು ನನ್ನನ್ನು ಎತ್ತಿಕೊಂಡಿಯಲ್ಲ ಅಂದ. ಯಾವುದು ಬೀಜ. ಅವಾಗ ಇವ ಹೇಳ್ದ, ಪಾಪ ನೀನು ಎಷ್ಟು ಕಾಲದಿಂದ ಎಲ್ಲರ ಕಾಲೊಳಗೆ ತುಳಿಯಲ್ಪಟ್ಟಿಯಲ್ಲ, ನಿನಗೆಷ್ಟು ನೋವಾಗಿರಬೇಕು ಅಂದ. ಅವಾಗ ಬೀಜ ಹೇಳ್ತು, ನಾನು ಆ ಕಡೆ ಲಕ್ಷ್ಯ ಇಲ್ಲ, ನಿನ್ನಂಥ ಒಬ್ಬ ಮನುಷ್ಯ ಒಮ್ಮೆ ಬರ್ತಾನ, ನನ್ನನ್ನು ಎತ್ತತಾನ ಅಂತ ದಾರಿ ಕಾಯ್ಕೋತಿದ್ದೆ, ತುಳಿದವ್ರ ಲಕ್ಷಣ ಇಲ್ಲ ಅಂತ. ಹೆಂಗದೆ? ಯಾರ ತುಳಿದ್ರು ಅನ್ನೋದು ಮಹತ್ವದ್ದಲ್ಲ, ಎತ್ತ ಒಬ್ಬ ಬರ್ತಾನ ಅನ್ನೋದು ಬಹಳ ಮಹತ್ವದ್ದು, ಅದು ಬಹಳ ಮಹತ್ವದ್ದು. ಆ ಬೀಜ ದಾರಿ ಕಾಯ್ತಿತ್ತು. It was waiting for a saviour. ಅವಾಗ ಬೀಜ ಹೇಳ್ತು, ಮಹಾನುಭಾವ, ಮತ್ತೆ ಅದೇ ಮಣ್ಣಿನಲ್ಲಿ ಒಗಿ, ಆದರೆ ಇಲ್ಲಿ ಒಗಿ ಬೇಡ, ಬೇರೆ ಕಡೆ ಹಾಕು.
ಒಂದಿಷ್ಟು ಮಣ್ಣಿನಲ್ಲಿ ನನ್ನನ್ನು ಇಡು, ಎಲ್ಲಿ ಜನ ತುಳಿಯೋದಿಲ್ಲ ಅಲ್ಲಿಡು, ನೋಡು ನಾನು ಏನು ಮಾಡ್ತೇನೆ. ನನ್ನಲ್ಲಿ ಏನಿಲ್ಲ, ಆದರೆ ಏನೆಲ್ಲ ಅದ, ನನಗೆ ಬಹಳ ಬೇಕಿಲ್ಲ, ಒಂದು ಹಿಡಿ ಮಣ್ಣ, ಒಂದು ಬಗಸಿ ನೀರ ಸಾಕು ನನಗೆ, ಕೊಟ್ಟು ನೋಡು. ಏನು ಮಾಡ್ತೇನೆ, ಜಗತ್ತನ್ನೇ ಸಂತೋಷ ಪಡಿಸ್ತೇನೆ, ಅಷ್ಟು ಕೆಲಸ ಮಾಡ್ತೇನೆ, ಏನಿಲ್ಲ, ಬರೇ ಒಂದು ಹಿಡಿ ಮಣ್ಣ, ಒಂದು ಬೊಗಸೆ ನೀರು, ಇಷ್ಟು ಕೊಡು ನೋಡು ಅಂತ. ಆ ಮನುಷ್ಯ ಅದನ್ನು ಓದ, ಒಂದಿಷ್ಟು ಮಡಿ ಮಾಡ್ದ, ಹಿಂಗ ಹಾಕಿದ, ಒಂದಿಷ್ಟು ನೀರು ಹನಿಸಿದ. ಬೀಜ ಹೇಳ್ತು, ಮಹಾನುಭಾವ, ಇದ ನಿನ್ನ ಕೊನೆಯ ದರ್ಶನ, ನಾ ಹಿಂಗಿರುವುದಿಲ್ಲ, ಇನ್ನ ಇನ್ನು ಬೆಳೆಯಕ್ಕೆ ಶುರು ಮಾಡ್ತೇನೆ ನೋಡು ಅಂತ. ಇನ್ನು ಬೆಳಿತೇನೆ. ಆ ಬಳಿಕ ಅದೇ ಕ್ಷಣದಿಂದ ಬೆಳೆಯಕ್ಕೆ ಶುರುವಾಯಿತು. ಮಹಾನುಭಾವ, ಸ್ವಲ್ಪ ವರ್ಷಗಳ ಬಂದ ನಂತರ ಬಂದು ನೋಡು, ನಾನು ಏನಾಗಿರ್ತೇನೆ, ನನ್ನಲ್ಲಿ ಏನು ಸಿಕ್ಕದ ಇಷ್ಟು ಎರಡು ನೀರಿನ ಹನಿ, ಒಂದಿಷ್ಟು ಮಣ್ಣ, ಇದನ್ನು ಹೆಂಗೆ ಮಾಡ್ತೇನೆ ನೋಡು ಅಂತ. ಬೆಳೀತು ಬೆಳೀತು ಬೆಳೀತು, ವಿಸ್ತಾರ ಆಗಿತ್ತು. ಎದರಿಂದ? ಒಂದು ಹಿಡಿ ಮಣ್ಣ, ಒಂದು ಬೊಗಸೆ ನೀರ. ನನಗೇನು ಬಂಗಾರ ಹಾಕಬೇಡ, ಬೆಳ್ಳಿ ಕೊಡಬೇಡ, ಮುತ್ತು ರತ್ನಗಳ ಬೇಡ, ಯಾವ ಪ್ರಶಸ್ತಿ ಬೇಡ, ಸುಮ್ಮನೆ ಬಂದ ನಾಲ್ಕು ಹನಿ ನೀರ, ಒಂದಿಷ್ಟು ಮಣ್ಣು. With these few things I have become the happiest, Antisthenes. ಬರೇ ಒಂದಿಷ್ಟು ಮಣ್ಣ, ಒಂದಿಷ್ಟು ನೀರಿನಿಂದ ನಾನು ಅದ್ಭುತ ಬೆಳೆದು ಬಿಡ್ತೇನೆ. ಬೆಳೀತು ಗಿಡ, ವಿಸ್ತಾರ ಆಯಿತು. ಏನು ಹಸಿರ, ಏನ ಪುಷ್ಪಗಳು, ಏನ ಹಣ್ಣುಗಳು, ಮಾವಿನ ಹಣ್ಣುಗಳು. ಅವಾಗ ಅದು ದಾರಿ ಕಾಯ್ತಿತ್ತು. ಯಾರ್ದು? ಯಾರ್ಯಾರಿಗೆ ಹಸುವಾಗ್ಯದ ಅವರಿಗೆಲ್ಲರ ದಾರಿ ಕಾಯ್ತಿತ್ತು. ಒಂದು ದಿವಸ ನೀರು ಕೊಟ್ಟ ಮನುಷ್ಯ, ಒಂದು ಬೊಗಸೆ ಹಾಕಿದ ಮನುಷ್ಯ ಬಂದ. ಆತ ನೋಡ್ದ, ಎಲ್ಲಿ ಬೀಜ ಅಂದ. ಗಿಡ ಹೇಳ್ತು, ಈಗ ಬೀಜ ಇಲ್ಲ, ನಾನು ಬೀಜ, ನಾನು ಸಿರಿವಂತಾಯಿ.
ಒಂದು ಬೀಜ, ಆದರೆ ಸಾವಿರ ಸಾವಿರ ಹಣ್ಣುಗಳನ್ನು ಕೊಡ್ತಾ ಇದ್ದೇನೆ. ಅದು ನನ್ನ ಆನಂದದ ರೂಪ. ನನಗೆಷ್ಟು ಸಂತೋಷ ಆಗ್ಯದ ನಿನ್ನ ಒಂದು ಹಿಡಿ ಮಣ್ಣಿನಿಂದ ಅಂದರೆ ಇಷ್ಟು ಆನಂದ ಆಗ್ಯದ. ನಾನು ಎಲ್ಲಿ ತಿರುಗಾಡೋದಿಲ್ಲ, ಇದ್ದಲ್ಲೇ ಎಂಥ ಸಂಪತ್ತನ್ನು ಬೆಳೆಸೇನಿ, ಎಷ್ಟು ಅದ್ಭುತ ಸಂಪತ್ತನ್ನು ಬೆಳೆಸೇನಿ. ಇದೋ ಜೀವನದ ರೀತಿ. ಅವಾಗ ಗಿಡ ಹೇಳ್ತದೆ, ಮನುಷ್ಯನೇ ಸಂತೋಷಕ್ಕಾಗಿ ಸಮೃದ್ಧಿಗಾಗಿ ಬಹಳ ಬೇಕಾಗೋದಿಲ್ಲ, ಒಂದಿಷ್ಟು ಛಲ ಬೇಕಾಗ್ತದೆ, ಗಟ್ಟಿತನ ಬೇಕಾಗ್ತದೆ. ಮಾಡು ಮಾಡು, ಜೀವನವನ್ನು ಸಮೃದ್ಧ ಮಾಡು. ಇದ್ದ ಸ್ವಲ್ಪೇ ವಸ್ತುಗಳ ಮಧ್ಯ ನೋಡು, ಆ ಜೀವನ ದೇವನಿಗೆ ಬೇಕಾದೀತು, ಕೂಡಲ ಸಂಗಮನಿಗೆ ಬೇಕಾಗ್ತದೆ. ತನಗೆ ಬೇಕೆಂದು ಎತ್ತಿಕೊಂಡ. ಕೂಡಲ ಸಂಗಮ ತನಗೆ ಬೇಕು ಅಂತ ಎತ್ತಿಕೊಂಡ. ಎಷ್ಟು ಚಂದ ಹೇಳ್ತಾರೆ. ಇದು ಜೀವನದ ಉದ್ದೇಶ. ಬದುಕಿನ ಉದ್ದೇಶ ಏನು? ನಾವು ಶಾಂತಿಯನ್ನು ಪಡಿಬೇಕು. ಎರಡನೇದ್ದು ಮನಸ್ಸು ಸ್ವತಂತ್ರವಾಗಿರಬೇಕು. ಮನಸ್ಸು ಬಂಧನೆಗೆ ಒಳಪಡ ಒಳಪಡಬಾರದು, ಯಾವುದೇ ಬಂಧನೆಗೆ ಒಳಪಡಬಾರದು. ಇಂಥ ಸುಂದರವಾದ ಮನಸ್ಸನ್ನು ನಾವು ಪಡಿಬೇಕು.